ನವರಾತ್ರಿಗಳಲ್ಲಿ ತಿಳಿದು ತಿಳಿಯದೆ ಮಾಡಬಾರದ ತಪ್ಪುಗಳು. ನವರಾತ್ರಿಯಲ್ಲಿ ಮಾಡಬೇಕಾದ ಮತ್ತು ಮಾಡಬಾರದ ತಪ್ಪುಗಳು ಇವೆ. ಈ ವರ್ಷ ಅಕ್ಟೋಬರ್ 3ನೇ ತಾರೀಕಿನಿಂದ ಶುರುವಾಗಿ ಅಕ್ಟೋಬರ್ 12ನೇ ತಾರೀಕು ನವರಾತ್ರಿ ಮುಗಿಯುತ್ತದೆ. ಪುರಾಣಗಳ ಪ್ರಕಾರ ನವರಾತ್ರಿಯ ಸಮಯದಲ್ಲಿ ಅಮ್ಮನವರು ಭೂಲೋಕಕ್ಕೆ ಬಂದು ಭಕ್ತರಿಗೆ ದರ್ಶನವನ್ನು ಕೊಡುತ್ತಾರೆ ಎಂದು ನಂಬಲಾಗುತ್ತದೆ. ಹಾಗೇನೇ ಈ ಸಮಯದಲ್ಲಿ ಉಪವಾಸ ಇರುವವರು ಕೆಲವು ಪದ್ಧತಿಗಳನ್ನು ತಪ್ಪದೆ ಪಾಲಿಸಬೇಕೆಂದು ಆಧ್ಯಾತ್ಮಿಕ ಪಂಡಿತರು ಹೇಳುತ್ತಾರೆ. ಅಶ್ವಯುಜ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಪಾಡ್ಯಮಿ ತಿಥಿಯಲ್ಲಿ ಹಸ್ತ ನಕ್ಷತ್ರದಲ್ಲಿ ಸೇರಿರುವ ಶುಭ ದಿನದಲ್ಲಿ ಈ ದೇವಿ ಪೂಜೆ ಪ್ರಾರಂಭಿಸುವುದಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಈ ದಿನದಿಂದ ನವರಾತ್ರಿ ಪ್ರಾರಂಭಿಸುತ್ತಾರೆ. ಆದರೆ ಎಷ್ಟೋ ಪವಿತ್ರವಾದ ದಸರಾ ನವರಾತ್ರಿಗಳಲ್ಲಿ ಆಕಸ್ಮಿಕವಾಗಿ ಕೂಡ ಈ ಕೆಲಸಗಳನ್ನು ಮಾಡಬಾರದು ಎಂದು ಹೇಳುತ್ತಾರೆ. ಇದರಿಂದ ಅಮ್ಮನವರಿಗೆ ಕೋಪ ಬರುತ್ತದೆ, ಕಷ್ಟಗಳು ಸಮಸ್ಯೆಗಳು ಬರುತ್ತವೆ. ಹಾಗಾಗಿ ದಸರಾ ನವರಾತ್ರಿಗಳಲ್ಲಿ ಯಾರೂ ಕೂಡ ಈ ತಪ್ಪು ಕೆಲಸಗಳನ್ನು ಮಾಡಬಾರದು ಎಂದು ಹೇಳುತ್ತಾರೆ. ಮೊದಲನೆಯದಾಗಿ ಹೆಣ್ಣು ಮಕ್ಕಳು ನವರಾತ್ರಿಯ ಸಮಯದಲ್ಲಿ ಮನೆಯನ್ನು ಪರಿಶುಭ್ರವಾಗಿ ಇಟ್ಟುಕೊಳ್ಳಬೇಕು. ದಿನಕ್ಕೆ ಒಂದು ಸರಿಯಾದರೂ ಮನೆಯಲ್ಲಿ ಧೂಪವನ್ನು ಹಾಕಬೇಕು. ಹಾಗೇನೇ ದೇವಿ ನವರಾತ್ರಿಗಳಲ್ಲಿ ಅಖಂಡ ದೀಪವನ್ನು ಇಡುವವರು ಅವರ ಮನೆಯಲ್ಲಿ 9 ದಿನಗಳ ಕಾಲ ಯಾರೋ ಒಬ್ಬರು ಇರುವ ಹಾಗೆ ನೋಡಿಕೊಳ್ಳಬೇಕು. ಅಷ್ಟೇ ಅಲ್ಲದೆ ಮನೆಯಲ್ಲಿ ಯಾರೂ ಇಲ್ಲದೆ ಮನೆಗೆ ಬೀಗ ಹಾಕಬಾರದು. ಈ ರೀತಿ ಮಾಡಿದರೆ ತಪ್ಪಾಗುತ್ತದೆ. ಪತಿ ಪತ್ನಿ ಬ್ರಹ್ಮಚರ್ಯವನ್ನು ತಪ್ಪದೆ ಪಾಲಿಸಬೇಕು. ಹಾಗೇನೇ ಆರೋಗ್ಯ ಸರಿ ಇಲ್ಲದೆ ಇರುವವರು ನವರಾತ್ರಿಯಲ್ಲಿ ಉಪವಾಸ ಮಾಡುವಂತಹ ಅವಶ್ಯಕತೆ ಇಲ್ಲ. ವಯಸ್ಸಾದವರು ಕೂಡ ಉಪವಾಸ ಮಾಡುವ ಅವಶ್ಯಕತೆ ಇಲ್ಲ. ಉಪವಾಸ ನಮ್ಮ ಶರೀರಕ್ಕೆ ಉಪಯೋಗ. ಅಷ್ಟೇ ಅಲ್ಲದೆ ಊಟವನ್ನು ತಿಂದು ಪೂಜೆಯಲ್ಲಿ ಕುಳಿತುಕೊಂಡರೆ ದೇವರ ಮೇಲೆ ಶ್ರದ್ಧೆ ಇರುವುದಿಲ್ಲ ಎನ್ನುವ ಭಾವನೆಯಿಂದ ನಮ್ಮ ಹಿರಿಯರು ಈ ನಿಯಮವನ್ನು ಇಟ್ಟಿದ್ದಾರೆ. ಹಾಗಾಗಿ ಕಠಿಣ ಉಪವಾಸ ಮಾಡಿ ಆರೋಗ್ಯ ಹಾಳು ಮಾಡಿಕೊಳ್ಳದ ಹಣ್ಣು ಹಂಪಲು ತಿಂದು ಉಪವಾಸ ಮಾಡಬಹುದು ಎಂದು ಹೇಳುತ್ತಾರೆ. ಉಪವಾಸ ಮಾಡುವವರು ಬೆಳಿಗ್ಗೆ ಸಮಯ ನಿದ್ರೆ ಮಾಡಬಾರದು. ಒಂದು ವೇಳೆ ನಿದ್ರಿಸಿದರೆ ಫಲಿತಾಂಶ ಅನ್ನುವುದು ಇರುವುದಿಲ್ಲ. ದೇವಿ ನವರಾತ್ರಿಗಳಲ್ಲಿ ಯಾರೂ ಕೂಡ ಹೇರ್ ಕಟ್ ಮಾಡಿಸಬಾರದು. ನವರಾತ್ರಿಗಳಲ್ಲಿ ಮನೆಯಲ್ಲಿ ಹೆಣ್ಣು ಮಕ್ಕಳು ಅಳಬಾರದು. ಮಕ್ಕಳ ಮೇಲೆ ಪತಿಯ ಮೇಲೆ ಜಗಳ ಮಾಡಬಾರದು. ಹಾಗೇನೆ ಪತಿ ಸಹ ಪತ್ನಿ ಮಕ್ಕಳ ಮೇಲೆ ಕೂಗಾಡಬಾರದು. ನವರಾತ್ರಿ ದಿನಗಳಲ್ಲಿ ಪ್ರಶಾಂತವಾಗಿ ಮನೆಯಲ್ಲಿ ಇರಬೇಕು. ನವರಾತ್ರಿಗಳಲ್ಲಿ ನೈವೇದ್ಯಕ್ಕೆ ಸಕ್ಕರೆಯನ್ನು ಬಳಸಬಾರದು. ಬೆಲ್ಲ ಇಲ್ಲವೇ ಜೇನುತುಪ್ಪವನ್ನು ಹೆಚ್ಚಾಗಿ ಬಳಸಬೇಕು. ಮುಖ್ಯವಾಗಿ ಅಮ್ಮನವರಿಗೆ ತಯಾರಿಸುವಂತಹ ನೈವೇದ್ಯಗಳ ವಿಷಯದಲ್ಲಿ ನಿಯಮ ತಪ್ಪದೆ ಪಾಲಿಸಬೇಕು. ಗಂಡು ಮಕ್ಕಳು ನವರಾತ್ರಿಯ ಸಮಯದಲ್ಲಿ ಮದ್ಯ ಮಾಂಸಾಹಾರವನ್ನು ದೂರವಾಗಿ ಇರಬೇಕು. ಸುಳ್ಳುಗಳನ್ನು ಹೇಳಬಾರದು. ಯಾರ ಮೇಲೂ ಕೋಪವನ್ನು ಪ್ರದರ್ಶಿಸಬಾರದು. ನವರಾತ್ರಿ ವ್ರತವನ್ನು ಆಚರಿಸುವವರು ಲೆದರ್ ವಸ್ತುಗಳನ್ನು ಬಳಸಬಾರದು. ನವರಾತ್ರಿಯ ಸಮಯದಲ್ಲಿ ಕಪ್ಪು ಬಟ್ಟೆಗಳನ್ನು ಧರಿಸಬಾರದು. ನಿಮ್ಮ ಮನೆಯನ್ನು ಶುಚಿಯಾಗಿ ಇಟ್ಟುಕೊಳ್ಳಬೇಕು. ನವರಾತ್ರಿ ಸಮಯದಲ್ಲಿ ಪ್ರತಿಕೂಲ ವಾತಾವರಣಗಳಿಗೆ ದೂರವಾಗಿ ಇರಬೇಕು. ಒಳ್ಳೆಯ ಆಲೋಚನೆಯನ್ನು ಅಳವಡಿಸಿಕೊಳ್ಳಬೇಕು. ಕೋಪ ಜಗಳಗಳಿಗೆ ದೂರವಾಗಿ ಇರಬೇಕು.
ಇದೇ ನವರಾತ್ರಿಯಲ್ಲಿ ಮಾಡಬಾರದ ಕೆಲಸಗಳು. ದೇವಿ ನವರಾತ್ರಿಗಳಲ್ಲಿ ಮಾಡಬೇಕಾದ ಕೆಲಸಗಳ ಬಗ್ಗೆ ಸಹ ತಿಳಿಯೋಣ. ನವರಾತ್ರಿ ವೇಳೆಯಲ್ಲಿ ಪ್ರತಿದಿನ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳಬೇಕು. ದುರ್ಗಾಮಾತೆಯನ್ನು ಸ್ಮರಿಸುತ್ತಾ ಉಪವಾಸ ಮಾಡಬೇಕು. ನವರಾತ್ರಿ ಸಮಯದಲ್ಲಿ ಉಪವಾಸ ಮಾಡುವವರು ದಶಮಿ ತಿಥಿಯವರೆಗೆ ಅಖಂಡ ಜ್ಯೋತಿಯನ್ನು ಬೆಳಗಿಸಬೇಕು. ಒಂದು ವೇಳೆ ಅದು ಸಾಧ್ಯವಾಗದೆ ಹೋದರೆ ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ದೀಪಾರಾಧನೆ ಮಾಡಿ ಆರತಿ ಕೊಡಬಹುದು. ದುರ್ಗಾದೇವಿಗೆ ಕೆಂಪು ಬಣ್ಣ ಅಂದರೆ ಬಹಳ ಇಷ್ಟ. ಕೆಂಪು ಬಣ್ಣದ ಹೂವು ಬಳಸಬಹುದು. ಇದು ಶ್ರೇಯಸ್ಸು, ಅದೃಷ್ಟ, ಶಕ್ತಿ, ಪ್ರೇಮಕ್ಕೆ ಚಿಹ್ನೆಯಾಗಿ ಪರಿಗಣಿಸಲಾಗುತ್ತದೆ. ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿ ಕೆಂಪು ಬಣ್ಣದ ಹೂವು, ಕೆಂಪು ಬಣ್ಣದ ಬಟ್ಟೆಗಳು ಸಮರ್ಪಿಸಿ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.